ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚುವುದರಿಂದ ಮಹಾಲಕ್ಷ್ಮೀ ದೇವಿಯ ಆಗಮನ ಮನೆಗೆ ಆಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಕೂಡ ಅಂತಹ ಸಮಸ್ಯೆಗಳು ಖಂಡಿತ ಬೇಗ ಗುಣವಾಗುತ್ತೆ, ಪರಿಹಾರ ಆಗುತ್ತೆ. ಅವರು ಕಾಮಾಕ್ಷಿ ದೀಪವನ್ನು ಮನೆಗೆ ಅಲಂಕಾರಿಕ ವಸ್ತುಗಳೆಂದು ತಂದು ಪ್ರತಿದಿನ ಪೂಜೆ ಮಾಡ್ತಾರೆ, ಪ್ರತಿದಿನ ದೀಪನ ಹಚ್ಚುತ್ತಾನೆ ಇರ್ತಾರೆ. ಆದರೆ ಕಾಮಾಕ್ಷಿ ದೀಪ ಹಚ್ಚಲು ಅದರದ್ದೇ ಆದ ಮಹತ್ವವಿದೆ. ಹಾಗಾದರೆ ಕಾಮಾಕ್ಷಿ ದೀಪ ಅಂದ್ರೇನು, ಏನಿದರ ಮಹತ್ವ, ಅದನ್ನು ಹಚ್ಚುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಅದೃಷ್ಟಧಾರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಯಾವ ಸ್ಥಳದಿಂದ ಅಂದರೆ ಯಾವ ಊರಿಂದ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ದೇವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಅಂತ ನಾವು ನಿಮಗೆ ರಿಪ್ಲೈ ಕೊಡ್ತೀವಿ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಕಾಮಾಕ್ಷಿ ದೀಪ ಯಾವ ದೀಪದಲ್ಲಿ ಗಜಲಕ್ಷ್ಮಿ ಅಂದರೆ ಮಧ್ಯದಲ್ಲಿ ಆಸೀನಳಾಗಿರುತ್ತಾಳೋ, ಲಕ್ಷ್ಮಿ ಮತ್ತು ಅದರ ಅಕ್ಕಪಕ್ಕ ಗಜಗಳಿರುತ್ತವೆಯೋ ಅಂತಹ ದೀಪವನ್ನು ಕಾಮಾಕ್ಷಿ ದೀಪ ಅಂತ ಕರೆಯುತ್ತಾರೆ. ಈ ದೀಪವನ್ನು ಸುಮ್ಮನೆ ಹಚ್ಚುವಂತಿಲ್ಲ. ಯಾರ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚಲಾಗುತ್ತದೆಯೋ ಅವರ ಕುಟುಂಬ ಆ ಪದ್ಧತಿಯನ್ನು ಅನುಸರಿಸಿಕೊಂಡು ಹೋಗಬೇಕು. ಕಾಮಾಕ್ಷಿ ದೀಪವನ್ನು ನೆಲದ ಮೇಲೆ ಇರಿಸುವಂತಿಲ್ಲ. ಈ ದೀಪ ಹಚ್ಚುವ ಮುನ್ನ ಸ್ನಾನಾದಿಗಳನ್ನು ಮಾಡಿ ಶುಚಿರ್ಭೂತರಾಗಿ ಒಂದು ಬೆಳ್ಳಿಯ, ಮಣ್ಣಿನ ಅಥವಾ ಪಂಚಲೋಹದ ತಟ್ಟೆಯ ಮೇಲೆ ಹೂವನ್ನು ಹಾಕಿ ಅದರ ಮೇಲೆ ಕಾಮಾಕ್ಷಿ ದೀಪವನ್ನು ಇರಿಸಿ ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಚಿ ಪೂಜೆ ಮಾಡಿ ಎರಡೂ ಬತ್ತಿಗಳಿಗೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ದೇವಿಯರಿಗೆ ಕೆಂಪು ಹೂವು ಇಷ್ಟವಾಗುವುದರಿಂದ ಕೆಂಪು ಮತ್ತು ಹಳದಿ ಹೂವುಗಳನ್ನು ದೀಪದ ಬಳಿ ಇಡಬೇಕು. ಶುಕ್ರವಾರ ಮತ್ತು ಮಂಗಳವಾರದ ದಿನ ಈ ದೀಪ ಹಚ್ಚಿದರೆ ಉತ್ತಮ. ಇಷ್ಟೇ ಅಲ್ಲದೆ ಶುಕ್ರವಾರ ಮತ್ತು ಮಂಗಳವಾರ ಈ ದೀಪವನ್ನು ಯಾವುದೇ ಕಾರಣಕ್ಕೂ ಸ್ವಚ್ಛಗೊಳಿಸಬಾರದು. ಹಿಂದಿನ ದಿವಸವೇ ಸ್ವಚ್ಛಗೊಳಿಸಿ ಹುಣಸೆ ಹಣ್ಣಿನಿಂದ ಅದನ್ನು ಚೆನ್ನಾಗಿ ತಿಕ್ಕು ತೊಳೆಯಬೇಕು. ಈ ರೀತಿ ಮಾಡಿ ಕಾಮಾಕ್ಷಿ ದೀಪವನ್ನು ನೀವು ಸ್ನಾನಾದಿಗಳನ್ನೆಲ್ಲ ಮಾಡಿದ ನಂತರ ನಾವು ಹೇಳಿಕೊಟ್ಟ ನಿಯಮದ ಅನುಸಾರ ದೀಪವನ್ನು ಹಚ್ಚಿ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳು ಖಂಡಿತ ನಿವಾರಣೆ ಆಗಲೇಬೇಕು. ಯಾವುದೇ ರೀತಿಯಾದಂತಹ ದುಡ್ಡು ಕಾಸಿನ ವಿಚಾರದಲ್ಲಿ ಆಗುವಂತಹ ತೊಂದರೆಗಳು ಮತ್ತು ಸಾಲದ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಮಹಾಲಕ್ಷ್ಮಿಗೆ ತಾಂಬೂಲವನ್ನು ಅರ್ಪಿಸಬೇಕು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿರ್ತಕ್ಕಂತಹ ಗ್ರಹಗತಿ ದೋಷಗಳು, ದರಿದ್ರತನಗಳು ಎಲ್ಲವೂ ತೊಲಗಿ ಹೋಗುತ್ತದೆ. ದೀಪ ಹರಿಯುವ ಉರಿಯುವ ಜ್ವಾಲೆ ಕೂಡ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಹಚ್ಚುವಂತಿರಬೇಕು. ಈ ರೀತಿ ಮಾಡಿ ಕಾಮಾಕ್ಷಿ ದೀಪವನ್ನು ನಾವು ತಿಳಿಸಿಕೊಟ್ಟ ಹಾಗೆ ಶುಕ್ರವಾರ ಮತ್ತು ಮಂಗಳವಾರ 2 ದಿನದಲ್ಲೂ 2 ಹೊತ್ತಿನಲ್ಲೂ, ಅಂದರೆ ಬೆಳಗ್ಗೆ ಮತ್ತು ಸಂಜೆ ಗೋಧೂಳಿ ಸಮಯ ಮತ್ತು ಸೂರ್ಯ ಉದಯದ ಸಮಯ, ಈ ಸಮಯದಲ್ಲಿ ಮನೆಯಲ್ಲಿ ಹಚ್ಚುತ್ತಾ ಬನ್ನಿ. ಮನೆಯ ಏಳಿಗೆ ಆಗತ್ತೆ, ಕುಟುಂಬದ ಪ್ರಗತಿ ಅನ್ನುವುದು ಕಾಣುತ್ತೀರಾ. ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.